ನೂತನ ತುಮುಲ್ ಅಧ್ಯಕ್ಷರಾದ ಎಚ್ ಪಿ ವೆಂಕಟೇಶ್ ಅವರು ಪಾವಗಡಕ್ಕೆ ಗುರುವಾರ ಆಗಮಿಸಿದ ಹಿನ್ನೆಲೆಯಲ್ಲಿ ಪಾವಗಡ ಪಟ್ಟಣದ ಶನಿಮಾತ್ಮ ಸರ್ಕಲ್ ಬಳಿ ಪಟಾಕಿ ಸಿಡಿಸಿ ಸಂಭ್ರಮಿಸಿದ್ದಾರೆ. ನಂತರ ಅವರು ಪಾವಗಡ ಶನಿಮಾತ್ಮ ದೇವಸ್ಥಾನಕ್ಕೆ ಭೇಟಿ ನೀಡಿ ವಿಶೇಷ ಪೂಜೆಯನ್ನು ಸಲ್ಲಿಸಿ ಪಾವಗಡ ಬ್ಲಾಕ್ ಕಾಂಗ್ರೆಸ್ ಕಚೇರಿಗೆ ಭೇಟಿ ನೀಡಿದ್ದಾರೆ. ಈ ವೇಳೆ ನೂರಾರು ಕಾರ್ಯಕರ್ತರು ನೂತನ ತುಮುಲ್ ಅಧ್ಯಕ್ಷರನ್ನು ಸನ್ಮಾನವನ್ನು ನೀಡಿ ಅಭಿನಂದಿಸಿ ಸಿಹಿ ತಿನ್ನಿಸಿದ್ದಾರೆ. ಬನ್ನಿ ಹಾಗಾದರೆ ಶಾಸಕರು ನಂತರ ಎಲ್ಲೆಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ ಅನ್ನೋದನ್ನು ನಾವೀಗ ನೋಡೋಣ. ನಂತರ ಶಿರಾ ರಸ್ತೆಯ ಮಾರ್ಗದಲ್ಲಿ ಕುರುಬರಳ್ಳಿ ಗೇಟ್ ಬಳಿ ಇರುವ ಡೇರಿ ಕಚೇರಿ ಬಳಿ ನೂತನ ತುಮುಲ್ ಅಧ್ಯಕ್ಷರಿಗೆ ಸನ್ಮಾನ ನೀಡುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾಜಿ ಸಚಿವರಾದ ವೆಂಕಟರಮಣಪ್ಪ, ಗುಬ್ಬಿ ಶಾಸಕರಾದ ಶ್ರೀನಿವಾಸ್ ಅವರು ತಮ್ಮ ಪುತ್ರನಿಗೆ ಸಪೋರ್ಟ್ ಮಾಡಿಲ್ಲ ಎಂದು ತಮ್ಮ ಅಸಮಾಧಾನವನ್ನು ಹೊರಹಾಕಿದ್ದಾರೆ.
ಯಾರನ್ನ ಅಧ್ಯಕ್ಷರನ್ನೇ ಮಾಡಿರಲಿಲ್ಲ. ಇದೇ ಫಸ್ಟ್ ಟೈಮ್ ಮಾಡಿದ್ರು. ಯಾಕೆ ಮಾಡಿದ್ರು? ಒಂದು ನಂಬಿಕೆ ಮೇಲೆ ಒಬ್ಬ ಗವರ್ಮೆಂಟ್ ನಾಮಿನಿ ಮಾಡಿ ಒಳ್ಳೆಯವ್ರನ್ನ ಅಧ್ಯಕ್ಷರನ್ನು ಕುಂಡ್ರಿಸ್ಬೇಕು, ಇದು ಒಳ್ಳೆ ಅಭಿವೃದ್ಧಿ ಆಗಬೇಕು ಅಂತ ದೃಷ್ಟಿಯಿಂದ ಸರ್ಕಾರ ಗಮನ ಹರಿಸಿದ್ರು. ಗಮನ ಹರಿಸಿ ಇವತ್ತು ಅಧ್ಯಕ್ಷರು ಮಾಡಿ. ವೆಂಕಟೇಶ್ ನಾನು ಅಧ್ಯಕ್ಷ ಆಗ್ತಾನೆ ಅಂದ್ಕೊಂಡೇ ಇರಲಿಲ್ಲ. ರಂಗನಾಥ್ ಸೈನ್ ಹಾಕೊಟ್ಟಿರೋ, ರಂಗನಾಥ್ನ ನಾಮಿನಿ ಮಾಡಿ ಅಂತ ಎಲ್ಲ ಶಾಸಕರು ಸೇರಿ ಹಾಕಿದ್ದಾರೆ.
ಕುಣಿಗಲ್ ಶಾಸಕರು.
ಕುಣಿಗಲ್ ಶಾಸಕರನ್ನ ನಾಮಿನೇಷನ್ ಮಾಡಿ ಅಂತ ಜಯಚಂದ್ರ ಸೇರಿ ವೆಂಕಟೇಶನ್ ಸೇರಿ ಎಲ್ಲರೂ ಸೇರಿ ಸೈನ್ ಹಾಕೊಟ್ಟಿದ್ದಾರೆ. ಅವ್ರನ್ನ ಮಾಡಿ ಅದಾದ ಮೇಲೆ ನಮ್ಮ ವೆಂಕಟೇಶ್ ಕೂಡ ವಾಸು ಹೆಂಡತಿ ಭಾರತಕ್ಕ ಭಾರತಕ್ಕ ಟ್ರೈ ಮಾಡ್ತಾರೆ ಅಂತ ಆ ಭಾರತಕ್ಕೆ ವೆಂಕಟೇಶ್ವರಿಗೆ ದ್ರೋಹ ಮಾಡಿದ ಲೆಕ್ಕ ಹಾಕಿದ್ರೆ ಅವ್ರದ್ದು ತಾಯಿ ಮಕ್ಕಳಾಗಿದ್ರು ಶ್ರೀನಿವಾಸ್ ವೆಂಕಟೇಶ್. ಅವರು ಸ್ವಾರ್ಥಕ ಇಲ್ಲ ಅಂತಿದ್ರೆ ಮುಂದೆ ನಿಂತು ವೆಂಕಟೇಶ್ ಮಾಡ್ಬೇಕಾಗುತ್ತೆ ಗಂಡ ಹೆಂಡತಿ ಅಂತ ಸ್ವಾರ್ಥಪರರು ಅವ್ರಿಗಾಗಿ ಮಾಡಿದ್ರೆ ವೆಂಕಟೇಶ್ ಒಳ್ಳೆಯವರು, ನಮ್ಮ ಅಣ್ಣ ನಮ್ಮ ತಮ್ಮ ಇಪ್ಪತ್ನಾಲ್ಕು ಗಂಟೆ ಜೊತೆಗೆ ವೆಂಕಟೇಶ್. ಆದರೆ ಇಲ್ಲ, ವೆಂಕಟೇಶ್ ಅಂತಿದ್ದಂಗೆ ವಿರೋಧ, ವೆಂಕಟೇಶ್ ಆಗ್ಬಾರ್ದು.
ಇದು ನಮ್ಮ ಜಿಲ್ಲೆಯ ಚರಿತ್ರೆ. ಇದರಿಂದ ಎಲ್ಲರೂ ಕೂಡ ಒಂದು ನಂಬಿಕೆಯಿಂದ ಮಾಡಿ. ನಾನು ಹೇಳಿದೆ, ವಾಸಿ ಅಂತ ತಿಳ್ಕೊಳ್ತಾನೇನೋ ಅಂದ್ರು. ಅವೆಲ್ಲ ಬಿಟ್ಬಿಡು ರಾಜಕೀಯದಲ್ಲಿ ಅಂತ ಹೇಳಿದ್ರು. ನಮ್ಮ ಮುಖ್ಯಮಂತ್ರಿ ತಪ್ಪು ರೈಟ್ ಅನ್ನೋದೆಲ್ಲ ಬಿಟ್ಬಿಡು.
ಇನ್ನು ಸನ್ಮಾನವನ್ನು ಸ್ವೀಕರಿಸಿ ನೂತನ ತುಮುಲ್ ಅಧ್ಯಕ್ಷರಾದ ಎಚ್ ವಿ ವೆಂಕಟೇಶ್ ಅವರು ಈ ಹಿಂದಿನ ಮಾಜಿ ತುಮುಲ್ ನಿರ್ದೇಶಕರಾದ ಚೆನ್ನಮಲೈ ವಿರುದ್ಧ ಕುಟುಕಿದ್ದಾರೆ.
ಅದರಿಂದ ಇವತ್ತು ಎಲ್ಲರೂ.
ಇತಿಹಾಸದಲ್ಲಿ ನಮ್ಮ ಹಾಲು ಉತ್ಪಾದಕರಿಗೆ, ರೈತರಿಗೆ ಪ್ರಾಮಾಣಿಕವಾದಂತಹ ನ್ಯಾಯ, ನ್ಯಾಯದ ಪರವಾಗಿ ಕೆಲಸ ಮಾಡ್ತೀನಿ ಅಂತ ನಿನ್ನೆನೂ ಹೇಳಿದ್ದೀನಿ. ಈಗಲೂ ತಮ್ಮೆಲ್ಲರ ಮೊದಲನೇದಾಗಿ ನಮ್ಮ ತಾಲೂಕಿನಲ್ಲಿ ಚಂದ್ರಶೇಖರ್ ರೆಡ್ಡಿ ಗೆಲುವಿಗೆ ನಮ್ಮ ಡೆಲಿಗೇಟರ್ಸ್ ಪ್ರಾಮಾಣಿಕವಾಗಿ ಅವರ ಮತವನ್ನ ಕೊಟ್ಟು ಏನು ಆಯ್ಕೆ ಮಾಡಿದಾರಲ್ಲ, ಅವರಿಗೆ ನನ್ನ ಸಾಷ್ಟಾಂಗ ನಮಸ್ಕಾರ ಹೇಳಕ್ಕೆ ಬಯಸ್ತೇನೆ ಈ ಸಂದರ್ಭದಲ್ಲಿ. ಯಾಕಂದ್ರೆ ಇದು ಒಂದು ಕೆಟ್ಟ ಹುಳು ಸೇರ್ಕೊಂಡಿತ್ತು, ಅದನ್ನ ಏನನ್ನ ಮಾಡಿ ತೆಗಿಬೇಕಂತೇಳಿ ನಮ್ಮ ತಂದೆಯವರು ಅವ್ರು ಪಣ ತೊಟ್ಟಿದ್ದಾರೆ. ಅವರು ಅಂದ್ಕೊಂಡ ಮೇಲೆ ಬಿಡಲ್ಲ ಅಂತ ತಾಲೂಕಿನ ಜನತೆ ಗೊತ್ತು. ಏನಾದ್ರೂ ಒಬ್ರು ಒಳ್ಳೆತನಕ್ಕೆ ನಾವು ಕೆಲಸ ಮಾಡೋರು, ಒಳ್ಳೇದ್ರ ಪರವಾಗಿರೋರು, ನಾವು ಒಳ್ಳೇದ್ ಬಯಸೋರು. ಹಂಗಂತೇಳಿ ನಮ್ಮನ್ನೇ ತುಳ್ಕೊಂಡ್ ಮೇಲೆ ಹೋಗಕ್ ನೋಡಿದ್ರು, ಮೇಲಿಂದ ಕೆಳಗಡೆ ಬಿದ್ರು. ಅಂದ್ರೆ.
ಇನ್ನು ಇದೇ ವೇಳೆ ತುಮುಲ್ ನಿರ್ದೇಶಕರಾದ ಬೆಳ್ಳೆಬೆಟ್ಲು ಚಂದ್ರಶೇಖರ್ ರೆಡ್ಡಿ ಪಾವಗಡ ಪವರ್ ನ್ಯೂಸ್ಗೆ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ.
ವಿಶೇಷವಾಗಿ ವಿದ್ಯಾರ್ಥಿಗಳ ಹಾಸ್ಟೆಲ್ ಸೀಟುಗಳನ್ನು ರೈಸ್ ಮಾಡ್ತೀವಿ. ಈಗಾಗಲೇ ಜಿ ಬಿ ಎಮ್ನಲ್ಲಿ ಆಗಲೇ ಎರಡು ಮೂರು ಸಲ ಪ್ರಸ್ತಾಪ ಮಾಡಿದ್ವಿ. ನಾಲ್ಕೈದು ಸೀಟ್ ಕೊಡೋರು ಈ ಥರ ಇಪ್ಪತ್ತೈದು ಜನ ವಿದ್ಯಾರ್ಥಿಗಳಿಗೆ ನಾವು ವಿದ್ಯಾರ್ಥಿನಿಯರಿಗೆ ಮತ್ತು ವಿದ್ಯಾರ್ಥಿಗಳಿಗೂ ಸಹ ಹೊಸದಾಗಿ ಒಂದು ಹಾಸ್ಟೆಲನ್ನು ನಿರ್ಮಾಣ ಮಾಡ್ತೀವಿ. ರೈತರಿಗೆ ಏನೇನು ಬರುತ್ತೋ ಅನುಕೂಲ, ಹಸುಗಳಿರ್ಬೋದು, ಚಾಪ್ ಕಟ್ರ್ ಇರ್ಬೋದು, ಮ್ಯಾಟ್ ಇರ್ಬೋದು ಮತ್ತು ಇನ್ಸೂರೆನ್ಸು ಯಶಸ್ವಿನಿ ಮೊನ್ನೆ ಎಲ್ಲ ಮೀಟಿಂಗ್ ಆಯಿತು ಆಲ್ರೆಡಿ. ಎಲ್ಲರಿಗೂ ಆರೋಗ್ಯ ಕೊಡ್ತೀವಿ. ನಮ್ಮ ಉತ್ಪಾದಕರು ಎಷ್ಟು ಜನ ಇದ್ದಾರೆ ಅಷ್ಟು ಜನನ. ಮತ್ತು ಮುಖ್ಯವಾಗಿ ಕೇವಲ ಇಪ್ಪತ್ತು ನಮ್ಮ ಕಾಂಗ್ರೆಸ್ನಲ್ಲಿ ಗುರುತಿಸ್ಕೊಂಡ್ರೆ ಇಪ್ಪತ್ತು ಸೊಸೈಟಿ ಇದ್ದಾವೆ, ಮೂವತ್ತೆಂಟು ಜೆ ಡಿ ಎಸ್ ಇದ್ದಾವೆ. ಮತ್ತು ಈಗ ವಿಶೇಷವಾಗಿ ಎಲ್ಲೆಲ್ಲಿ ಅವಶ್ಯಕತೆ ಇದೆ ತಾಲೂಕಿನಲ್ಲಿ ಎಲ್ಲ ಕಡೆಯೂ ಒಂದು ಇಪ್ಪತ್ತೈದರಿಂದ ಮೂವತ್ತು ಹಾಲು ಉತ್ಪಾದಕ ಸಂಘಗಳನ್ನು ಮತ್ತು ಇನ್ನೂ ಹೆಚ್ಚಿನ ಸಂಘಗಳನ್ನು ಮಾಡುವ ನಮ್ಮ ಸಂಕಲ್ಪ ಇದೆ. ಮತ್ತು ವಿಶೇಷವಾಗಿ ಹೈನುಗಾರಿಕೆಗೆ ಹೆಚ್ಚಿನ ಒತ್ತನ್ನು ಕೊಟ್ಟು ಮತ್ತು ಎಲ್ಲ ನಮ್ಮ ಕಾರ್ಯಕರ್ತರು ಏನಿದ್ದಾರೆ, ಯಾ ಎಲ್ಲಿ ಅವಶ್ಯಕತೆ ಇದ್ದರೆ ಅಲ್ಲಿ ಅವರ ಒಂದು ಒಂದು ಅವಶ್ಯಕತೆಗೆ ತಕ್ಕಂತೆ ನಾವು ಡೈರಿಗಳನ್ನು ಮಾಡ್ತೀವಿ. ಅದೇ ರೀತಿ ಸುಮಾರು ಕನ್ವೀನಿಯನ್ಸ್ ಇದ್ದಾವೆ, ಆರೋಗ್ಯ ಮತ್ತು ರಾಸುಗಳಿಗೆ ವಿಮೆ ಮತ್ತು ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸ, ಪ್ರತಿಯೊಂದು ನಾವು ಸುಮಾರು ಕನ್ವೀನಿಯನ್ಸು ಅಧ್ಯಕ್ಷರಾದಿಂದ ನಮ್ಮ ಪಾವಗಡಕ್ಕೆ ಸಿಂಹ ಪಾಲನ್ನು ತಂದು ನಮ್ಮ ನಿರ್ ಮತ್ತು ಈಗ ನಿರ್ದೇಶಕರು ಮತ್ತು ಅಧ್ಯಕ್ಷರ ಮುಖಾಂತರ ನಾವು ವಿಶೇಷವಾದ ಒಂದು ಅಭಿವೃದ್ಧಿಯನ್ನು ತಾಲೂಕಿಗೆ ಮಾಡ್ತೀವಿ ಅಂತೇಳಿ ಈ ಮೂಲಕ ನಿಮಗೆ ತಿಳಿಸಿ.
ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನೆಲನ್ನು ಪಾವಗಡ ಪವರ್ ನ್ಯೂಸ್ ಎಂದು ಟೈಪ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, ಪಾವಗಡ ಪವರ್ ನ್ಯೂಸ್.